ಮಾಡ್ಲ ಬೆಂಕಿ.
Go game on
Second semifinal match S K Challengers
kabaddi.
Girija ಹಾಕು ಮಗ ಅವನ.
ಒಂದು ಅತ್ಯದ್ಭುತವಾದಂತಹ ಮಿಂಚಿನ ದಾಳಿಯಲ್ಲಿ
Black
Bagalkot high
ಏಯ್
ವಿನೋದ.
ಬ್ಲಾಕ್ members
ಒಂದು ಬೇಡವಾದಂತಹ ಹಿಡಿತವಾಗಿತ್ತು ವಿಜೇತ್ ಅವರಿಂದ. ರೈಡಿಂಗ್ ನಲ್ಲಿ ಮಾರುತಿ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತಹ ಯತ್ನ.
ಸ್ಪ್ರೇ ನಡಿ ಆದಷ್ಟು ಬೇಗ.
capture ಮಾಡುವ ಒಂದು ಫೋಟೋ ಇದು ಕೆಳಗಡೆ. ಓ, ಅವನೇ ರೈಡ್ರೆ ಪಾಪ.
ಅವ್ನ್ ಬಾಲು ಇದ್ದಂಗೆ ನಾವು ಗೊತ್ತಾಯ್ತಾ? ನಾ ಮೊಳಕೆ ಬಾಲು ಬಾಲು ಇದ್ದಂಗೆ ನಾವು.
ಹಾಂ, ಎಲ್ಲಿ? ಹಾಂ ಹಾಂ
ಏ ಮಗ, ಆ ಸೆಂಟ್ರ್ ಆಗಿದ್ದವ ಬಾಲು ಇದ್ದಂಗಿಲ್ಲನಾ?
ಹಾಂ ಹಾಂ.
ರೈಡಿಂಗ್ ನಲ್ಲಿ ಸನತ್.
ಅಲ್ಲೊಂದು ಜಂಪ್ ಸ್ಪೀಡ್ ಹೋದಂದ್ರೆ ಎಂತ ಅಲ್ಲಿ ಫಸ್ಟ್ ರೈಡೆ.
ಏಯ್, ಅವ ರೈಡಿ ಹೋಗತ್ತ ಇನ್ನು ಟೈಮ್ ಕುಗ್ಸ್ಕಿದ್ ಕುಂತೀಯ.
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಮೌನಿ. ಒಂದು ಬೇಡವಾದಂತಹ ಹಿಡಿತವಾಗಿತ್ತು.
ಅಬ್ಬಾ ಬ್ಯಾಡ್ಗೆ.
ನಾಲ್ಕು ಆಟಗಾರರ ನಡುವೆ ಮತ್ತೊಮ್ಮೆ ವಿನೋದ್, ದೂರದ ಬಾಗಲಕೋಟೆಯಿಂದ ಆಗಮಿಸಿದಂತ ಆಟಗಾರ
ಗಿರಿ ಹಾಕು ಮಗ,
ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ
ಹಾಕ.
ಒಂದು ಬೇಡವಾದಂತ ಹಿಡಿತವಾಗಿತ್ತು ಗಿರೀಶ್ ಮಾಚಿ ಅವರಿಂದ.
ಈಗ ಅವನು ಓಡೋದ ಬಂದು ಅವನೇ ಬಂದು ಓಡೋದು.
ನಾಲ್ಕು ಶೂನ್ಯ,
ಹ್ಞೂ.
Do or ಮಾಡಿ ಇಲ್ಲವೇ ಮಡಿ.
ಈಗ ಅವನಿಗೆ ಹೊತ್ತಾನೆ ನೀವು
ಈ ಒಂದು ದಾಳಿಯಲ್ಲಿ ಸನತ್
ಇವನ್ ಹಾಕ್ತಾವ ನೋಡಿ ಈಗ.
ಅಂಕವನ್ನ ಪಡೆಯಲು ಬೇಕಾದಂತ ಒಂದು ಒತ್ತಡದಲ್ಲಿ ಅತ್ಯದ್ಭುತವಾದಂತಹ ಒಂದು ದಾಳಿಯ ಪ್ರದರ್ಶನ. Super duper raid, bonus plus bonus plus three point, bonus plus three point, bonus plus three point, bonus plus three point.
ಇಳಿಸಿದೆ ಅಲ್ಲ, ಇಳಿಸಿದೆ camera.
ನಾಲ್ಕು ಸಮ. ಸಮಬಲ ಹೋರಾಟದಲ್ಲಿ ಪಂದ್ಯ. ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ, ರೈಡ್ನಲ್ಲಿ ಸನತ್. ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಹಿಂದಿನ ಒಂದು ದಾಳಿಯಲ್ಲಿ ಬೋನಸ್ನ ಜೊತೆಯಲ್ಲಿ ಮೂರು ಟಚ್ ಪಾಯಿಂಟ್ ನೊಂದಿಗೆ ಪಂದ್ಯಕ್ಕೆ ಆಸರೆ ಆಗಿದ್ದಾನೆ. ಬ್ಲಾಕ್ ಮಾಂಬಾಸ್ ತಂಡಕ್ಕೆ ಆಲ್ಔಟ್ ಮಾಡುವಂತ ಎಲ್ಲ ಅವಕಾಶವಿತ್ತು. ಆದ್ರೆ ನಾಲ್ಕು ಸಮ, ಫೋರ್ ಈಚ್.
ವಿಯೋಡ
ಉತ್ತಮವಾದಂತಹ ಟಚ್ ಪಾಯಿಂಟ್. ಜೀವನ್ ಹೊಸ್ಮಂಜ್ ಅವರು ಉತ್ತಮವಾದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಲೆಫ್ಟ್ ಕಾರ್ನರ್ ಇದ್ದಂತ ಆಟಗಾರನನ್ನು ಔಟ್ ಮಾಡುವಲ್ಲಿ ಯಶಸ್ವಿ ಆದ್ರು. ಮತ್ತೊಮ್ಮೆ ದಾಳಿಯಲ್ಲಿ ಬಾಗಲಕೋಟೆಯ ಎಕ್ಸ್ಪ್ರೆಸ್. ಸಮಬಲ ಹೋರಾಟದಲ್ಲಿ ಪಂದ್ಯ ಐದು ಐದು. ವಿನೋದ್ ಬಾಗಲಕೋಟೆ. ಮಾರುತಿ ಹೊನ್ನಾವರ ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸುವಂತಹ ಆಟಗಾರ
ಓ ಹಾಕಲ ಮಗ.
ಲೆಫ್ಟ್ ಇನ್ ಜಾಗದಿಂದ
ಗಿರಿ ವಾ ಬೆಂಕಿ.
ಮತ್ತೊಮ್ಮೆ ಮನು ಬ್ಯಾಡ್ಗೆ ಅವರನ್ನ ಸಹ ಅಷ್ಟೇ ಉತ್ತಮವಾದಂತಹ ಟ್ಯಾಕಲ್ನೊಂದಿಗೆ
ಹೆಂಗ?
ಎಸ್ ಕೆ ಚಾಲೆಂಜರ್ಸ್ ತಂಡವು ಕೂಡ ತಾವೇನು ಕಡಿಮೆ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಡಿಫೆನ್ಸ್ ವಿಭಾಗದಲ್ಲಿ ಅದ್ಭುತವಾದಂತಹ ಹಿಡಿತವನ್ನು ಸಾಧಿಸಿಕೊಂಡ್ರು. ಆರು ಆರು ಸಮಬಲ ಹೋರಾಟದೊಂದಿಗೆ ಪಂದ್ಯ. ನಾಲ್ಕು ಆಟಗಾರ ನಡುವೆ ಸನತ್.
First M T
ಆರು ಆರು ಸಮಬಲ ಹೋರಾಟದಲ್ಲಿ ಪಂದ್ಯ.
ಬ್ಯಾಕೌಟ್.
ಅದ್ಭುತವಾದಂತಹ ಬ್ಯಾಕ್ ಹೋಲ್ಡ್ ಬಾಗೋಜಿ.
ಇದರ.
ಸೂಪರ್ ಟ್ಯಾಕಲ್ ಆನ್ ಆಗಿತ್ತು. ಅದ್ಭುತವಾದಂತಹ ಒಂದು ಕಿಕ್ ಮುಖೇನ ಜಾನು ಗೌಡ. ಮಿರಾಜ್ ದಾಳಿಯಲ್ಲಿ ಯುವ ದಾಳಿಗಾರ ತಂಡಕ್ಕೆ ಆಸರೆ ಆಗ್ತಾನ ಕಾದ್ ನೋಡಬೇಕಾಗಿದೆ.
ಹಾ ಬೆಂಕಿ.
ಉತ್ತಮವಾದಂತಹ ಬ್ಯಾಕ್ ಹೋಲ್ಡ್. ಒಂಬತ್ತು ಆರು.
ಕಳೆದು ಹೋಗಿದೆ. ಆಟಗಾರದ್ದು ದಯವಿಟ್ಟು ಯಾರಿಗೆ ಸಿಕ್ಕಿದ್ರು ಕೂಡ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ರು. ವಿನೋದ್ ಬಾಗಲಕೋಟೆ. ಹನ್ನೆರಡು ಆರು, ಆರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಮತ್ತೆ ದಾಳಿಯಲ್ಲಿ ಮಾರುತಿ ಹೊನ್ನಾವರ, ಎಸ್ ಕೆ ಚಾಲೆಂಜರ್ಸ್ ತಂಡದ ಪ್ರಮುಖ ದಾಳಿಗಾರ. ಈ ಬಾರಿ ಮಿರಾಜ್ ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು.
ಪವರ್ ಆಗೈತಿ ಈಗ.
ಇಲ್ಲಿ ಆರ್ಗ್ಯೂ ಮಾಡಬೇಡಿ. ಉಂಗುರ ದ್ವಿತೀಯ ಬಹುಮಾನ ನಾಟಿ ಕೋಳಿ, ತೃತೀಯ ಬಹುಮಾನ ಫಾರಂ ಕೋಳಿ. ಹದಿಮೂರು ಆರು ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. Half time score thirteen six, ಹದಿಮೂರು ಆರು ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. ಮತ್ತೆ ದಾಳಿಯಲ್ಲಿ ಮಾರುತಿ ಹೊನ್ನಾವರ ದ್ವಿತೀಯಾರ್ಧದ ಪ್ರಥಮ ದಾಳಿಯನ್ನ ಇಲ್ಲಿ ಆರಂಭಿಸಿಕೊಂಡಿದ್ದಾರೆ. ಶ್ರೀ ಮಾರಿಕಾಂಬ ಫ್ರೆಂಡ್ಸ್ ಹೊಸಮಂಜು ಇವರ ಆಶ್ರಯದಲ್ಲಿ ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಹದಿನಾಲ್ಕು ಆರು.
ಗಿರಿ.
ಏಕಾಂಗಿಯಾಗಿ ಗಿರೀಶ್ ಮಾಚಿ, ಉತ್ತರ ಕರ್ನಾಟಕದ ಬಾಗಲಕೋಟೆ ಆಟಗಾರನ ನಮ್ಮ ಮಲ್ನಾಡ್ ಹುಡುಗ ಗಿರೀಶ್ ಮಾಚಿ, ಒಂದ್ ಜೋರ ಚಪ್ಪಾಳೆ ಬರ್ಲಿ. ಎಸ್ ಕೆ ಚಾಲೆಂಜರ್. ಮತ್ತೆ ದಾಳಿಯಲ್ಲಿ ಕರಾವಳಿ ಭಾಗದ ಆಟಗಾರ ಮಾರುತಿ ಹೊನ್ನಾವರ.
ಕೋರ್ಟ್ ಒಳಗೆ ಬಿದ್ದು ಬಿಟ್ಟಾನ ಮಗ ಈಗ ರೋಟೇಟ್ ಆಗಿ.
ಈ ಪಂದ್ಯದಲ್ಲಿ ಗಿರೀಶ್ ಕೌಚರ್ ಅವರ ಆಟವನ್ನ ಮೆಚ್ಚಿ ನಮ್ಮ ಬಿಜೆಪಿ ಯುವ ಮುಖಂಡರಾಗಿರುವಂತಹ ಶ್ರೀಯುತ ಹರೀಶ್ ಗೌಡ್ರವರು ಐದ್ನೂರು ರೂಪಾಯಿ ಬಹುಮಾನವನ್ನ ಘೋಷಿಸಿದ್ದಾರೆ. ಈ ಪಂದ್ಯ ಮುಗಿದ ನಂತರದಲ್ಲಿ ಗಿರೀಶ್ ಮಾಚಿ ಅವರು ಸ್ವೀಕರಿಸಬೇಕು. ಬೇಡವಾದಂತಹ ಹಿಡಿತ, ಆರ್ಗ್ಯೂ ಮಾಡಬೇಡಿ ಅಲ್ಲಿ, ಎಲ್ಲದಕ್ಕೂ ಆರ್ಗ್ಯೂ ಮಾಡಬೇಡಿ, ಹಿಂದಕ್ಕೆ ಬನ್ನಿ. ಎಲ್ರೂ ಮಾತಾಡೋದು ಬೇಡ, ಅಲ್ಲಿ ಹಿಂದಕ್ಕೆ ಹೋಗಿ, ಉಳಿದವ್ರು ಹಿಂದಕ್ಕೆ ಹೋಗಿ.
ಹಾ, ಬಂದೆ ಬಂದೆ.
ಟೀಮ್ ಬ್ಲಾಕ್ ಮಂಬಾಸ್.
ಮಗ ತಗೊಳ, ಹೊರಟೆ ನಾನು.
ಹೊರಟ.
ಮತ್ತೆ ದಾಳಿಯಲ್ಲಿ ಮಾರುತಿ ಹೊನ್ನಾವರ.
ಸರಿ, ಇದೊಂದು ಮ್ಯಾಚ್ ಮುಗಿಸ್ತೀವ, ನಾನು ಬರ್ತೀನಿ.
ಹ್ಮ್.
ಇದೊಂದು ಮ್ಯಾಚ್ ಮುಗ್ಸ್ಕೊಡೆ ಆಯ್ತು.
ಇಷ್ಟು ನೋಡಿದ್ರೆ ಫೈನಲ್ ಒಂದು ನೋಡಕ್ಕೆ ನಿಂಗೆ.
ಒಂಬತ್ತು ಎಂಟುವರೆಗೆ ಗಾಡಿ ಹಾಕ್ಬೇಕು.
Third raid, it's a do or die. ದ್ವಿತೀಯಾರ್ಧದಲ್ಲಿ ಪಂದ್ಯದ ದಿಕ್ಕನ್ನು ಬದಲಿಸಿಕೊಳ್ಳುವ ನಿಟ್ಟಿನಲ್ಲಿ ಟೀಮ್ ಬ್ಲಾಕ್ ಮಾಂಬಾಸ್. ಹದಿನೈದು ಒಂಬತ್ತು, ಕೇವಲ ಆರು ಅಂಕದ ಅಂತರ ಮಾತ್ರ ಪ್ರೇಕ್ಷಕರ. What a beautiful tackle! Manu Byadgi, Manu Byadgi,
ಇಷ್ಟು ತನಕ ಇಲ್ಲಿ middle ನಿಂತಿದೆ, ಈಗ ಅಲ್ಲಿ ಹೋಗ್ಬಿಡೋಣ ಲಾಸ್ಟಿಗೆ.
ಖಾರದ ಮೆಣಸು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಹದಿನೈದು ಹತ್ತು, ಐದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಮೂರು ಆಟಗಾರರ ನಡುವೆ ಬೇಡವಾದಂತ ಹಿಡಿತ ಬಾಗೋಜಿ. ಹದಿನೈದು ಹನ್ನೊಂದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಮಾರುತಿ ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ.
ಸಿಕ್ಕಿ ಹುಡಿ.
ಈ ಬಾರಿ What a beautiful raid! ಹದಿನಾರು ಹದಿನೈದು, ಒಂದು ಅಂಕದ ಮುನ್ನಡೆಯಲ್ಲಿ S K Challengers. Second half, first time out, team Black Mamba. ಹದಿನಾರು ಹದಿನೈದು. ಸಮಯ ಬೆಳಗ್ಗೆ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ತಿಂಡಿ ತಿನ್ನುವ ಸಮಯ, ರೊಟ್ಟಿ. ಗಿರೀಶ್ ಮಾಚ್ ಅವರ ಆಟವನ್ನು ಮೆಚ್ಚಿ ಹರೀಶ್ ಗೌಡರು, ಬಿಜೆಪಿ ಯುವ ಮುಖಂಡರು, ಐದುನೂರು ರೂಪಾಯಿ ಬಹುಮಾನ. ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಹದಿನಾರು ಹದಿನೈದು. ಸಮಯ ಇನ್ನು ಅನೌನ್ಸ್ ಆಗಿಲ್ಲ. ಬೆಳಗ್ಗೆ ತಿಂಡಿ ಟೈಮ್ ಮಾತ್ರ ಅನೌನ್ಸ್ ಆಗಿದೆ.
खेल अभी बाकी है। सात खिलाड़ियों के बीच में मारुति इस बार बोनस अंक लेकर वापस। ಎರಡು ತಂಡದ ನಾಯಕರೇ, ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿನೇಳು ಹದಿನೈದು, ಸೆವೆಂಟೀನ್ ಫಿಫ್ಟೀನ್, ಹದಿನೇಳು ಹದಿನಾರು, ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. Maruti, what a beautiful tackle. ಹದಿನೇಳು ಹದಿನೇಳು ಹದಿನೇಳು, ಪಂದ್ಯ ಸಮಬಲ. ಎಂತ ಪಂದ್ಯ! ಕಮ್ ಬ್ಯಾಕ್ ಮಾಡೋದ್ರಲ್ಲಿ ನಿಸ್ಸೀಮರು ಟೀಮ್ ಬ್ಲಾಕ್ ಮಂಬಾಸ್ ತಂಡದ ಆಟಗಾರರು. ಮತ್ತೆ ಗಿರೀಶ್ ಮಾಚಿ, ತಿಡಿಂಗ ಬಿಡಿಂಗ. ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿನೆಂಟು ಹದಿನೇಳು, ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಮತ್ತೆ ದಾಳಿಯಲ್ಲಿ ಸನತ್. ಆರು ಆಟಗಾರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. ಕಂಡಕ್ಟರ್ ಸಮಬಲದೊಂದಿಗೆ ಸ್ಕೋರ್ ಸಾಗ್ತಾ ಇದೆ. ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಈ ಬಾರಿ ಅದ್ಭುತವಾದಂತಹ ಟ್ಯಾಕಲ್ ಎಸ್ ಕೆ ಚಾಲೆಂಜರ್ಸ್ ತಂಡದಿಂದ. ಇಪ್ಪತ್ ಹತ್ತೊಂಬತ್ತು ಹದಿನೇಳು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಎರಡು ತಂಡದ ನಾಯಕರೇ, ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ. ಹತ್ತೊಂಬತ್ತು ಹದಿನೇಳು, ಎರಡೇ ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಉಸಿರನ್ನ ಬಿಗಿ ಹಿಡಿದು ನೋಡುವಂತಹ ಪಂದ್ಯ. ರೈಟ್ ನಲ್ಲಿ ಜಾನು ಗೌಡ, ಏಳು ಆಟಗಾರ ನಡುವೆ ಬೋನಸ್ ಕೂಡ ಆನ್ ಆಗಿದ್ದಂತ ಸಂದರ್ಭ. Third raid, third raid, it's a do or die, ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಮಾರುತಿ ಹೊನ್ನಾವರ. ಇದು ಹೊನ್ನಾವರದ ಮೀನು, ಕಾದ್ ನೋಡೋಣ ಯಾವ್ದು ಅಂತ ಹೇಳಿ.
ಸಾಕಷ್ಟು ವೇಗದ ದಾಳಿ. ನಿರ್ಣಾಯಕರ ತೀರ್ಮಾನಕ್ಕೆ ಆಟಗಾರರು ಬದ್ಧರಾಗಿರಬೇಕು. ಇಪ್ಪತ್ತು ಹದಿನೇಳು, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತು ಹದಿನೆಂಟು, ಎರಡೇ ಎರಡು ಅಂಕದ ಅಂತರ. ಮಾರುತಿ ಈ ಎಲ್ಲ ಪಂದ್ಯಗಳನ್ನ ಇಂದು Mouna creations YouTube channel ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಮಹೇಂದ್ರ ಅವರ ಮಾಲೀಕತ್ವದ Mouna creations YouTube channel. ಇಪ್ಪತ್ತು
ಹಾಕ ಮಗ ಹಂಗ.
ಇಪ್ಪತ್ತೊಂದು ಹದಿನೆಂಟು, ಟ್ವೆಂಟಿ ಒನ್ ಏಟೀನ್. ಸೂಪರ್ ಕ್ಲೌನ್ ಆಗಿದೆ. ಮೂರು ಆಟಗಾರ ನಡುವೆ ಮಾರುತಿ. ಇಪ್ಪತ್ತೊಂದು ಎಸ್ ಕೆ ಚಾಲೆಂಜರ್ಸ್ ಹದಿನೆಂಟು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸಾಕಷ್ಟು ಸಮಯಗಳ ಕಾಲ ವಿನೋದ್ ಬಾಗಲಕೋಟೆ ಹಾಗೂ ಮನು ಬ್ಯಾಡ್ಗೆ ಅವರ ಅಂಕಣದ ಹೊರಭಾಗದಲ್ಲಿರುವಂತದ್ದೇ ಆ ತಂಡಕ್ಕೆ ಕೊಂಚ ಹಿನ್ನಡೆ ಆಗ್ತಾ ಇದೆ. ಇಪ್ಪತ್ತೊಂದು ಹದಿನೆಂಟು, ಮೂರು ಅಂಕದ ಮುನ್ನಡೆ.
ಬಂದೆ ಬಂದೆ ಲಾಸ್ಟ್ ರೈಡು.
ನಾವು ಕೊಟ್ಟೇವ್ರಿ. ಇಪ್ಪತ್ತೊಂದು ಹದಿನೆಂಟು, ಮೂರು ಅಂಕದ ಮುನ್ನಡೆಯಲ್ಲಿ twenty one eighteen in favour of.
ಯಾರೋ ಬಂದ್ರೆ ಸಾಯಿಸ್ಬಿಡ್ತೀನಿ ಅಂತಾರೆ.
ಹಾ.
ಯಾರೋ ಬಂದ್ರೆ ಸಾಯಿಸ್.
ಇದೀಗ ಪಂದ್ಯ ಕೊನೆಯ ಕ್ಷಣದಲ್ಲಿ ಇಪ್ಪತ್ತೊಂದು ಹತ್ತೊಂಬತ್ತು, third raid. It's a do or die.
ಓ ಓ ಅಣ್ಣ, ಸೈಡ್ ಬರ್ರಿ.
ಇಪ್ಪತ್ತೊಂದು ಹತ್ತೊಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್ಸ್.
ಆ ರೈಡ್ ಹಾಕ್ಬಿಟ್ರು ಮತ್ತೆ ಹಂಗಾರ ಸುಮ್ಮನೆ.
ಇಲ್ಲ, ನಾ ಕ್ಯಾಮ್ರಾ ಎತ್ತಿದೊಂದೇ.
ಮಾರುತಿ ಅದ್ಭುತವಾದಂತಹ ದಾಳಿ. ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಎಸ್ ಕೆ ಚಾಲೆಂಜರ್ಸ್ ತಂಡ ವಿಜಯಶಾಲಿಯಾಗಿ ಫೈನಲ್ಗೆ ಲಗ್ಗೆ ಇಡ್ತಾ ಇದೆ.
ಯಾರ್ ಗೆದ್ರ ಕಾಲ್ ಮಾಡು.
ಬರ್ಲಿವ.
ಹಾ.
ಎಸ್ ಕೆ ಚಾಲೆಂಜರ್ಸ್ ಒಂದು ಅದ್ಭುತವಾದಂತಹ ಪ್ರದರ್ಶನ ನೀಡಿದ್ರು. ಈ ಪಂದ್ಯದಲ್ಲಿ ಕೊನೆಯ ಕ್ಷಣದಲ್ಲಿ ರೋಚಕ ಜಯವನ್ನ ತನ್ನದಾಗಿಸಿಕೊಂಡಿದ್ದಾರೆ. ಉತ್ತಮ ಪ್ರದರ್ಶನ ನೀಡಿದಂತಹ ಬ್ಲಾಕ್ ಮಾಂಬಾಸ್ ತಂಡಕ್ಕೂ ಕೂಡ ಧನ್ಯವಾದ.
ಏ ಮಾಚೆ.
ಗಿರೀಶ್ ಮಾಚಿ ಅವರು, ಶ್ರೀಯುತ ಹರೀಶ್ ಗೌಡ್ರವರು, ಬಿಜೆಪಿ ಮುಖಂಡರು, ಯುವ ಮುಖಂಡರು.